ಇದು ಇದು ಬೈತಲೆ ಬಟ್ಟೆ ಆಯ್ತು. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. ಇವತ್ತಿನ ನನ್ನ ವಿಡಿಯೋದಲ್ಲಿ ನಮ್ಮ ರಿಲೇಟಿವ್ ಒಬ್ಬರದ್ದು ಅರಿಶಿನ ಶಾಸ್ತ್ರ ಇತ್ತು. ಸೊ ಅಲ್ಲಿಗೆ ಹೋಗಿದ್ವಿ. ಸೊ ಅದರದ್ದು ಒಂದು ಪ್ರೋಗ್ರಾಮ್ನ ನಾನಿವತ್ತು ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ನನ್ನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಹಾಕಿ. ಹಾ, ಕೆನ್ನಾಗಿ ಇಟ್ಕೊಳ್ಳಿ ಅಣ್ಣ. ಹಂಗೆ ಇರಿ.
ಇವ್ರು ಮದುವೆ ಆಗಿದ್ರು ಮದುವೆ ಆಗಿಲ್ದವ್ರ ಜೊತೆ ನಿಂತ್ಕೋಬೇಕು. ಎಷ್ಟು ಮಾಡ್ತಾರ ನೋಡಿ. ಅವ್ರ ಕೈಗೆ ಅರ್ಶಿನ ಕೊಡಿ. ಬೆಳ್ ಬೆಳಗದಾರ ಶರ್ಟ್.
ಹಾಯ್, ಸೂಪರ್ ಆಗಿ ಬಂದಿದ್ದೀರಾ.
ಒಳ್ಳೆ ಫೋಟೋಗ್ರಾಫರ್ ಆಗ್ಬಿಟ್ಟಿದ್ದ ನೀನು. ಆಯ್ತಾ?
ಕಲರ್ಸ್
ಏ ದೊಡ್ಡವರೆಲ್ಲ ಹಾಕ್ಬೇಕು ಬನ್ನಿಯಪ್ಪ.
ಒಳಗಲ್ಲ. ಹಾ, ಬೆಣ್ಣೆಗೆ ಹೋಗೋ, ಹೇಳ್ತೀನಿ ನಾನು.
ನಾನ್ ಯೂನಿಫಾರ್ಮ್ ಇವೆಲ್ಲ ಇವರೆಲ್ಲ.
ಶಾಸ್ತ್ರದಲ್ಲ ನಮಸ್ಕಾರ. ಕೆನ್ನೆ ಹತ್ರ ಟಚ್ ಮಾಡಿ, ಹಂಗೆ ತೋರ್ಸೋದೇನು ಬೇಡ. ಕೆನ್ನೆಗೆ ಟಚ್ ಮಾಡಿ, ಕ್ರಾಸ್ ಆಗಿ ಹಚ್ಚೋ ಥರ ಇಟ್ಕೊ ಇಟ್ಕೊಳ್ಳಿ ಕೆನ್ನೆ.
ನೀನು ಆ ಕಡೆ ಹೋಗು.
ಬನ್ನಿ, ಹಚ್ಕೊಳ್ಳಿ ಕೈಗೆ.
ಏ ಮಾನ್ಯ, ನಿಂಗೆ ಹಿಡ್ಕೊಂಡ್ ತೆಗಿಸ್ಕಳೆ.
ನೀರ್ ಹಾಕಿ ಎತ್ಕೊಂಚೂರು. ಹಾ, ಬೇಗ ನಿನ್ಗೂ ಆಗ್ಲಿ ಅಂತ.
ಈಗ ಸದ್ಯಕ್ಕೆ ಮಕ್ಕಳು.
ಒಬ್ಬೊಬ್ರದೇ ಒಂದೊಂದ್ ಫೋಟೋ ಮಾಡ್ಬೇಡಿ, ಎಲ್ಲ ಸೇರ್ಕೊಂಡು ಒಂದ್ ಫೋಟೋ ಮಾಡ್ಕೊಳ್ಳಿ.
ಹಂಗೆ ಆಯ್ತು ಬಾ.
ಏ ಇದು ಪೈಪ್ ತಡೀತ ನೋಡ್ಕೊ ಓಡಾಡೆವ.
ಕೆನ್ನೆ ಕೆನ್ನೆಗೆ ಟಚ್ ಆಗಿ.
ಫೋಟೋ ತೆಗಿತಿರೋದು.
ಇದು ಇದು ಬೈತಲೆ ಬಟ್ಟೆ ಆಯ್ತು.
ನೀರ್ ಹಾಕೋರ್ದು ಯಾರ್ದು ಬರಲ್ಲ ಬಿಡಿ.
ಮುಂದಕ್ಕೆ ಬಿಟ್ಕೊ. ಹ್ಞೂ ಹಂಗೆ.
ಏ ಕೈ ಎತ್ತಡ, ಎಲ್ಲ ಫೋಟೋದಲ್ಲೂ
ಮುಖ ಮುಚ್ಕೊ ಬಿಡ್ಬೇಡ, ಸುಮ್ಮನೆ ಹಂಗೆ ಅನ್ನ ಸಾಕು.
ಬನ್ನಿ, ನಾನು ಹಾಕ್ತೀನಿ.
ಹ್ಮ್
ಎಲ್ಲ ಹಾಕ್ಬೇಕಾ ನೀರು?
ಎಲ್ಲ ಇಲ್ಲ, ಎಲ್ಲ ಬೇಡ.
ಎಲ್ಲ ಇಲ್ಲ, ಎಲ್ಲ ಹಾಕ್ಬೇಕಾ? ಇಲ್ಲ ಅಲ್ವಾ? ಹಾಕಿ ಆಯ್ತು. ಹಾ ಬಿಡಿ, ನಾನು ಹೇಳ್ತೀನಿ ಆಮೇಲೆ. ಇವಾಗ ಇವ್ರದ್ದೆಲ್ಲ ಆಗ್ಬಿಡ್ಲಿ, ಶಾಸ್ತ್ರ ಮುಗ್ದ್ಬಿಡ್ಲಿ.
ಮೆಲ್ಗ ಮೆಲ್ಗ.
ರೆಡಿನಾ? ರೆಡಿ, ಹಂಗೆ ಇರಿ ಒಂದು ನಿಮಿಷ ರೀ.
ಹಣೆ ಕೊಡು ಒಂಚೂರು.
ತ್ರೀ ಟೂ ಒನ್ ಗೋ ಅಂತ ಹೇಳ್ತೀನಿ. ಅವಾಗ ಅವ್ರಿಗೆ ಹೇಳ್ತೀನಿ ಡೈರೆಕ್ಟ್.
ಏ ಇನ್ನೊಂಚೂರು ಹಾಕ್ನಾ?
ಅವ್ರು ಹಿಂಗೆ ಕೈ ಕೊಡ್ತಾರೆ, ಸರಿನಾ? ಹೇಳ್ತೀನಿ ಸ್ವಲ್ಪ ಸ್ವಲ್ಪ ಉಳಿಸ್ಕೊಳ್ಳಿ, ಪೂರ್ತಿ ಹತ್ಬಿಡ್ಬೇಡಿ, ಒಂದೆರಡು ಶಾಟ್ ಬೇಕು. Ready, three two one go. ಒಂದೇ ಒಂದೇ ಸರಿ ಗೋ ಅಂತ ಹೇಳಿದ ತಕ್ಷಣ ಹೇಳ್ತೀನಿ, ನಿಧಾನಕ್ಕೆ ಹೇಳ್ತೀನಿ. Ready, three two one go. ಹಾ, ಹಂಗೆ ಇರಿ. ನೀನು ನೀ ಕುಡಿಯಪ್ಪ ಸುಮ್ಮನೆ. ಹಾ, ಹಂಗೆ ಹಂಗೆ ಕೂತ್ಕೊಳ್ಳಿ. ಹಾ, ಹುಷಾರು ಹುಷಾರು.
ಈ ಕಡೆ ಈ ಕಡೆ ಮಾನ್ಯ, ಈ ಕಡೆ ಈ ಕಡೆ ತಿರುಗಿ ಸ್ವಲ್ಪ ಸ್ವಲ್ಪ.
ಹಾ, ಸ್ವಲ್ಪ ಸ್ವಲ್ಪ ಈ ಕಡೆ ಕಿಸ್ ಮಾಡಿ, ಕಿಸ್ ಮಾಡಿ. ಓಕೆ, ಎಲ್ಲಿ ನೋಡಿ ಹಂಗೆ. ಹಾ, ರೆಡಿ ರೆಡಿ ರೆಡಿ. ಒಂದೇ ಸರಿ ಹಚ್ಬಿಡ್ಬೇಡಿ, ಎರಡು ಟೇಕ್ ಬೇಕು. ಮೊನ್ನೆ ಸ್ವಲ್ಪ ಹಿಂದೆ ಇರಿ.
ಒಂದೊಂದ್ ಒಂದೊಂದ್ ಸ್ವಲ್ಪ ಮಡಿಕೊಳ್ಳಿ, ಒಂದೊಂದ್ ಕೈ.
ಅಪ್ಪಟ. ಹಾ, ರೆಡಿ, ಹಂಗೆ ಇರಿ. Ready, three two one go. ಹಾ, ರೆಡಿ. ಚೆನ್ನಾಗಿ ಬಂತು. ಹಾ, ನೀನೇ ಹೇಳ್ಬಿಡು ಮೊನ್ನೆ. ಹಾ, ಫೈನ್.
ಹುಡುಗಿ ನೇಮ್ ಬಂದು ಸಂಗೀತ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆಗೆ ಅಣ್ಣನ ಮೊಮ್ಮಗಳಾಗ್ತಾಳೆ. ಸೊ ಅವಳು ಅವಳ ಮದುವೆಯ ವೈಬ್ಸ್ ಇವಾಗ ಶುರುವಾಗಿದೆ. ಸೊ ಅರಿಶಿನ ಶಾಸ್ತ್ರ ಎಲ್ಲ ತುಂಬ ಚೆನ್ನಾಗಾಯಿತು. ಎಲ್ಲರೂ ನಾವೆಲ್ಲರೂ ನಮ್ಮ ರಿಲೇಟಿವ್ಸ್ ನೋಡೇ ಇದ್ದೀರಾ, ಎಲ್ಲರೂ ಸೇರ್ಕೊಂತು ಅಂದರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಕೂಡ ಎಂಜಾಯ್ ಮಾಡ್ತೀವಿ. ಫಸ್ಟು ಫೋಟೋಸ್ ಎಲ್ಲ ಎಲ್ಲರೂ ಕೂಡ ತೆಗೆಸ್ಕೊಂಡ್ವಿ. ಹಾಗೆಯೇ ಅರಿಶಿನ ಶಾಸ್ತ್ರ ಎಲ್ಲ ಮಾಡಿ ನೀರೆಲ್ಲ ಹಾಕಿ ಅದೊಂದಷ್ಟು ಫೋಟೋಸ್ ಎಲ್ಲ ತೊಗೊಂಡ್ರು. ಇವಾಗೆಲ್ಲ ಟ್ರೆಂಡಿಂಗ್ ಆಗಿಬಿಟ್ಟಿದೆ ಆ ಥರ ಫೋಟೋಸ್ ಎಲ್ಲ. ಸೊ ಅದೆಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಅದಾದ ನಂತರ ಸ್ನಾನ ಎಲ್ಲ ಮುಗಿಸಿ ಅದಾದ ನಂತರ ಮತ್ತೆ ಈ ರೀತಿ ನಾವು ಒಂದು ಶಾಸ್ತ್ರವನ್ನು ಮಾಡ್ತೀವಿ, ನೀರು ಹಾಕೋ ಶಾಸ್ತ್ರ ಅಂತ ಹೇಳಿ ನಮ್ಮ ಕಡೆ ಹೇಳುವಂಥದ್ದು. ಸೊ ಸ್ನಾನ ಎಲ್ಲ ಮುಗಿದ ನಂತರ ಹೊಸ ಸೀರೆ ಎಲ್ಲ ಹಾಕ್ಕೊಂಡು ಈ ರೀತಿ ಅವಳನ್ನ ಕೂರಿಸಿ ಒಂದು ಐದು ಜನ ಶಾಸ್ತ್ರ ಎಲ್ಲ ಮಾಡ್ತೀವಿ. ಸೊ ಈ ನೀರು ಹಾಕೋ ಶಾಸ್ತ್ರದಲ್ಲಿ ನಮಗೆ ಮೇಯ್ನ್ ಆಗಿರುವಂಥದ್ದು ಉದ್ದಿನ ಹಪ್ಪಳನ ಮಾಡುವಂಥದ್ದು. ಸೊ ಮೊದಲೇ ನಾವು ಉದ್ದಿನ ಹಿಟ್ಟನ್ನೆಲ್ಲ ಕಲಸಿ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಸೊ ಇದು ಈ ರೀತಿ ಒಂದು ತಟ್ಟೆಯಲ್ಲಿ ಹಾಕಿ ಇಟ್ಕೊತೀವಿ. ಈ ರೀತಿ ಒಂದು ಐದೈದು ಬಟ್ಟೆಗಳನ್ನು ಐದು ಜನಕ್ಕೆ ಆಗುವಂಥ ಹಿಟ್ಟು, ಹಾಗೆಯೇ ಒಂದು ನಾಗಪ್ಪನ ಸೆಡೆ ರೀತಿ ಮಾಡಿ ಸೊ ಅದನ್ನು ಕೂಡ ಮಧ್ಯೆ ಹಾಕಿ ಅದನ್ನು ಎಲ್ಲರ ಕೈಯಲ್ಲೂ ಒಂದು ಐದು ಜನ ಶಾಸ್ತ್ರ ಮಾಡ್ತಾರಲ್ವ, ಅವ್ರ ಕೈಲೆಲ್ಲ ಪೂಜೆ ಮಾಡಿಸಿ ಮತ್ತು ಅವಳಿಗೂ ಎಲ್ಲ ಅರಿಶಿನ ಕುಂಕುಮ ಅಕ್ಷತೆ ಎಲ್ಲ ಹಾಕಿ ಶಾಸ್ತ್ರವನ್ನು ಮಾಡ್ತಾರೆ. ಅದಾದ ನಂತರ ಯಾರೆಲ್ಲ ಶಾಸ್ತ್ರನ ಮಾಡಿರ್ತಾರೆ ಅವರು ಈ ರೀತಿ ಹಪ್ಪಳವನ್ನು ಒತ್ತಿರ್ತಾರೆ. ಅಂದರೆ ಐದೈದಾದರೂ ಒತ್ಬೋದು ಅಥವಾ ಜಾಸ್ತಿ ಏನಾದರೂ ಒತ್ಬೋದು. ಈ ರೀತಿ ಉದ್ದಿನ ಹಿಟ್ಟು ಕಲಸಿರ್ತೀರಲ್ವ, ಅದನ್ನೆಲ್ಲ ಒತ್ತಿ ನಾವು ಹಪ್ಪಳವನ್ನು ಮಾಡ್ಕೋಬೇಕಾಗುತ್ತೆ. ಸೊ ಅದಾದ ನಂತರ ಎಲ್ಲರಿಗೂ ಅರಿಶಿನ ಕುಂಕುಮ ಕೊಡುವಂಥದ್ದು. ಹ್ಞೂ ಹ್ಞೂ
ನನ್ನ ಮೊಬೈಲ್ ನೋಡ್ತಾ ಕೂತಿದ್ರಿ ಅಂತ ಅಂದ್ಬಿಟ್ರೆ ಹಾ ಚೆನ್ನಾಗ್ ನನ್ ಲೋಟ ತೆಗಿ.
ಶಾಸ್ತ್ರ ಎಲ್ಲ ಮುಗಿಸ್ಬಿಟ್ಟು ಬಂದು ಕುಡಿತಾ ಇದೀನಿ.
ಟೀ ಕುಡಿತಾ ಇಲ್ಲ ಅಂತ ಪ್ರೂವ್.
ಅನ್ಪುಡಕ ನೋಡ್ತಾ ಇಲ್ಲ.
ಅನ್ಪೂರ್ಣನ ಅವ ಫೋನ್ ನೋಡೋದ್ರಲ್ಲೇನೋ ತೆಗಿ. ಹ್ಮ್. ಅಲ್ಲ, ಟೀ ಹಿಡ್ಕೊಂಡು ಒಳ್ಳೆ ಖಾರ ನಂಚ್ಕೊಂಡು.
ಶಶಿ ಅಕ್ಕ ಅಂತ ಹೇಳ್ಬಿಟ್ಟು ನಮ್ಮ ಸಂಗೀತ ಅವರ ಅತ್ತೆ. ಸೊ ತುಂಬ ಫನಿಯಾಗಿ ಮಾತಾಡ್ತಾ ಇರ್ತಾರೆ, ಎಲ್ಲರನ್ನೂ ನಗಿಸ್ತಾ ಇರ್ತಾರೆ. ಅವರೊಂಥರ ಚಂದ ನಮ್ಮ ಗ್ರೂಪ್ಗೆ ಅಂತಲೇ ಹೇಳ್ಬೋದು. ಶಾಸ್ತ್ರ ಎಲ್ಲ ಮುಗಿದ ನಂತರ ಎಲ್ಲರಿಗೂ ಒಂದು ರೌಂಡ್ ಕಾಫಿ ಕೊಟ್ಟರು. ಸೊ ಎಲ್ಲ ಕುಡ್ಕೊಂಡು ಹಾಗೆಯೇ ಶಾಸ್ತ್ರ ಎಲ್ಲ ಮುಗಿದ ನಂತರ ಎಲ್ಲರೂ ಅಕ್ಷತೆ ಇಟ್ಕೊಂಡು ಅವಳಿಗೆ ಆಶೀರ್ವಾದನ ಮಾಡಿದ್ವಿ.
ಶ್ರೇಯಂ ಆಯುರಾರೋಗ್ಯಾಭಿವೃದ್ಧಿಮಸ್ತು, ಐಶ್ವರ್ಯಮಸ್ತು, ಶುಭಮಸ್ತು.
ಹಂಗೆ ಮಾಡಿ.
ಈ ದಿವಸ ಅಂತೂ ತುಂಬಾ ಚೆನ್ನಾಗಿ ಹೋಯಿತು. ಸೊ ಮದುವೆ ವೀಡಿಯೋಸ್ ಎಲ್ಲ ನಾನು ಅಪ್ಲೋಡ್ ಮಾಡ್ತೀನಿ, ಯಾವ ರೀತಿ ಆಯಿತು ಏನು ಅಂತ. ಸೊ ಇಲ್ಲಿಗೆ ನನ್ನ ಈ ಒಂದು ಪುಟ್ಟ ಲಾಗ್ನ ಮುಗಿಸ್ತಾ ಇದ್ದೀನಿ. ಜಾಸ್ತಿ ಏನು ಎಳೆಯೋಕ್ಕೆ ಹೋಗಿಲ್ಲ, ಜಸ್ಟ್ ಸಿಂಪಲ್ಲಾಗಿ ವೀಡಿಯೋಸ್ಗಳನ್ನ ಮಾಡ್ಕೊಂಡಿದ್ದೆ ಅಷ್ಟೇ, ಅದನ್ನು ಶೇರ್ ಮಾಡಿದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ, ಸೊ that ಯಾವುದೇ ಒಂದು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. So see in the next vlog. Thank you for watching. Bye, take care.